ಸ್ನೇಹಿತರೆ, ಕರ್ನಾಟಕ ಈ ಪ್ರದೇಶ ಏನಿದೆ ಸಾಮಾಜಿಕ ನ್ಯಾಯಕ್ಕೆ ಖ್ಯಾತವಾಗಿರ್ತಕ್ಕಂಥದ್ದು. ಇಲ್ಲಿ ಮಹಾರಾಜರು ಆಡಳಿತ ನಡೆಸ್ತಾ ಇರುವ ಕಾಲದಲ್ಲಿ ಕೂಡ ದುರ್ಬಲರಿಗೆ, ಶೋಷಿತರಿಗೆ, ಹಿಂದುಳಿದವರಿಗೆ ನ್ಯಾಯವನ್ನು ಕೊಡಲಿಕ್ಕೆ ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಅನೇಕ ಕ್ರಮಗಳನ್ನು ಕೈಗೊಂಡು ನ್ಯಾಯವನ್ನು ನೀಡ್ತಾ ಬಂದಿದ್ದಾರೆ. ಸ್ವಾತಂತ್ರ್ಯ ಬಂದ ಮೇಲೆ ಕೂಡ ಸಂವಿಧಾನ ರೀತಿಯ ಕರ್ನಾಟಕದಲ್ಲಿ ಸರ್ಕಾರದ ಕಡೆಯಿಂದ ಶೋಷಿತರಿಗೆ ಅನೇಕ ರೀತಿಯ ಪ್ರಯೋಜನಗಳು ದೊರಕಿರುವುದನ್ನು ನಾವು ಯಾರೂ ಅಲ್ಲಗಳೆಯಲಿಕ್ಕೆ ಆಗೋದಿಲ್ಲ. ಇಡೀ ಭಾರತದಲ್ಲಿ ಸಾಮಾಜಿಕ ನ್ಯಾಯದ ಒಂದು ವಿಚಾರದಲ್ಲಿ ಕರ್ನಾಟಕವು ಅತ್ಯಂತ ಮುಂಚೂಣಿಯಲ್ಲಿರುವುದನ್ನು ನಾವು ಗಮನಿಸಬೇಕು. ಈ ಹಿನ್ನೆಲೆಯಲ್ಲಿ ಸಂವಿಧಾನದ ಸಾಮಾಜಿಕ ನ್ಯಾಯ ಪರ ಅನುಚ್ಛೇದಗಳೇನಿವೆ ಅವುಗಳನ್ನು ಜಾರಿ ಮಾಡ್ತಕ್ಕಂಥ ಸಮಯದಲ್ಲಿ ಮೀಸಲಾತಿ ಇಡೀ ದೇಶದಲ್ಲಿ ಅನ್ವಯ ಆಯಿತು. ಅದೇ ಪ್ರಕಾರ ಕರ್ನಾಟಕದಲ್ಲೂ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಸಂವಿಧಾನ ರೀತಿಯ ಅನುಕೂಲತೆಗಳು ದೊರಕಿದವು. ಅದರ ಜೊತೆಗೆ ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಬಗ್ಗೆ ವಿಶೇಷವಾಗಿ ಗಮನ ಹರಿಸಿ ಹಿಂದುಳಿದವರಿಗೆ ಸೌಲಭ್ಯಗಳನ್ನು, ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿಯನ್ನು ಒದಗಿಸಿತು. ಅದರ ಜೊತೆಗೆ ಧಾರ್ಮಿಕ ಅಲ್ಪಸಂಖ್ಯಾತರಿಗೂ ಕೂಡ ಕರ್ನಾಟಕ ಸರ್ಕಾರ ಮೊದಲಿನಿಂದಲೂ ಮೀಸಲಾತಿಯನ್ನು ಅಳವಡಿಸಿಕೊಂಡು ಬಂದಿದೆ. ಹೀಗೆ ಇಡೀ ಕರ್ನಾಟಕವು ಭಾರತದ ನಕಾಶೆಯಲ್ಲಿ ಸಾಮಾಜಿಕ ನ್ಯಾಯದ ವಿಚಾರದಲ್ಲಿ ಮಿಂಚಿಕೊಂಡು ಬಂದಿದೆ ಅಂತ ನಾವು ಹೇಳಿದರೆ ಉತ್ಪ್ರೇಕ್ಷೆ ಆಗೋದಿಲ್ಲ. ಪರಿಶಿಷ್ಟ ಜಾತಿ ಇದೊಂದು ವಿಚಾರ ನಾವು ಗಮನಿಸಬೇಕು. ಪರಿಶಿಷ್ಟ ಜಾತಿನೊಳಗೆ ಸಾಮಾಜಿಕ ನ್ಯಾಯದ ಕೊರತೆ ಕಾಣ್ತಾ ಇದೆ ಅನ್ನೋ ಒಂದು ಧ್ವನಿ ಈ ಶತಮಾನದ ಪ್ರಾರಂಭದಲ್ಲಿ ಹೆಚ್ಚಿನ ಮಟ್ಟಿಗೆ ಕರ್ನಾಟಕದಲ್ಲಿ ಕೇಳಿಬಂತು. ಏನಂದರೆ, ಪರಿಶಿಷ್ಟ ಜಾತಿಗಳಿಗೆ ಮೀಸಲಾತಿಯನ್ನು ಒದಗಿಸುವಾಗ ಪರಿಶಿಷ್ಟ ಜಾತಿಗಳಲ್ಲಿ ಏನು 101 ಜಾತಿಗಳಿವೆ, ಆ 101 ಜಾತಿಗಳಲ್ಲಿ ಕೆಲವೊಂದು ಜಾತಿಗಳು ಮಾತ್ರ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಅವಕಾಶಗಳನ್ನು ತೆಗೆದುಕೊಳ್ತಾ ಇವೆ ಅನ್ನೋ ಒಂದು ಮಾತನ್ನು ಕಡಿಮೆ ಅವಕಾಶ ತೆಗೆದುಕೊಂಡಿರುವ ಸಮುದಾಯಗಳು ಧ್ವನಿ ಎತ್ತಿದವು. ಇದರ ಬಗ್ಗೆ ಪ್ರಾರಂಭದಲ್ಲಿ ಸರ್ಕಾರ ಸ್ವಲ್ಪ ನಿರ್ಲಕ್ಷ್ಯ ತೋರಿತು ಅಂತಲೇ ಹೇಳಬಹುದು. ಆದರೆ ಪರಿಶಿಷ್ಟ ಜಾತಿಯ ಒಳಗೆ ಕೂಡ ಸಾಮಾಜಿಕ ನ್ಯಾಯ ಇರಬೇಕು ಅಂತ ಯಾರು ಪ್ರತಿಪಾದನೆ ಮಾಡಿಕೊಂಡು ಬಂದರು, ಅದರಲ್ಲಿ ವಿಶೇಷವಾಗಿ ಮುಂಚೂಣಿಯಲ್ಲಿ ಕರ್ನಾಟಕದ ಮಾದಿಗ ಸಮುದಾಯ ಮುಂದೆ ಇತ್ತು ಅಂತ ನಾವು ತಿಳ್ಕೊಳ್ತೀವಿ. ಮಾದಿಗ ಸಮುದಾಯದ ನೇತೃತ್ವದಲ್ಲಿ ದಶಕಗಳ ಕಾಲ ಹೋರಾಟ ನಡೆದು ಕೊನೆಗೆ ಅದು 2024ರ ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ನಿಂದ ಕ್ಲಿಯರ್ ಆಯಿತು. ಕರ್ನಾಟಕ ಸರ್ಕಾರ ಆಗಲಿ, ಬೇರೆ ಯಾವುದೇ ರಾಜ್ಯ ಸರ್ಕಾರ ಆಗಲಿ, ಪರಿಶಿಷ್ಟ ಜಾತಿಗಳಿಗೆ ಮೀಸಲಾತಿಯನ್ನು ವರ್ಗೀಕರಣ ಮಾಡೋದಕ್ಕೆ ಕೆಲವೊಂದು ನಿಬಂಧನೆಗಳಿಗೆ ಒಳಪಟ್ಟು ವರ್ಗೀಕರಣ ಮಾಡಬಹುದು ಅಂತ ತೀರ್ಪು ಬಂತು. ಅದರ ನಂತರ ಕರ್ನಾಟಕ ಸರ್ಕಾರ ಒಂದು ಕ್ರಮ ಕೈಗೊಳ್ಳೋದಕ್ಕೆ ಪ್ರಾರಂಭ ಆಯಿತು. ಆ ಕ್ರಮ ತೆಗೆದುಕೊಳ್ಳುವ ವೇಗ ಇತ್ತಲ್ಲ, ಸ್ಪೀಡು, ಅದು ಸ್ವಲ್ಪ ಕಡಿಮೆ ಇತ್ತು. ಇದಕ್ಕೆ ನಾವು ಸ್ವಲ್ಪ ಮಟ್ಟಿಗೆ ಸಿದ್ದರಾಮಯ್ಯ ಅವರ ಸರ್ಕಾರದ ಮೇಲೆ ನಾವು ಆರೋಪ ಮಾಡಬೇಕಾಗುತ್ತೆ. ಅದು ಒಂದು ಕಡೆ ಇರಲಿ. ಸಿದ್ದರಾಮಯ್ಯನವರು ಕೊನೆಗೆ ಒಂದು ತೀರ್ಮಾನ ತಗೊಂಡ್ರು. ಜಸ್ಟಿಸ್ ಕರ್ನಾಟಕ ಹೈಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ ದಾಸ್ ಅವರ ನೇತೃತ್ವದಲ್ಲಿ ಏಕ ಸದಸ್ಯ ಆಯೋಗ ಮಾಡಿದರು. ಅವರಿಗೊಂದು ಟೈಮ್ ಕೊಟ್ಟರು. ಆ ಟೈಮ್ನಲ್ಲಿ ಗಣತಿ ಕಾರ್ಯ ಮುಗಿಲಿಲ್ಲ. ಆ ಟೈಮನ್ನು ವಿಸ್ತರಣೆ ಮಾಡಿದರು, ಆಗಲೂ ಮುಗಿಲಿಲ್ಲ. ಕೆಲವೊಂದು ಅಡೆತಡೆಗಳು ಬಂದವು, ಮತ್ತೆ ವಿಸ್ತರಣೆ ಮಾಡಿದರು ಸಮಯವನ್ನು. ಹೀಗೆ 2 ಬಾರಿ ವಿಸ್ತರಣೆ ಮಾಡಿದ ನಂತರ ನಾಗಮೋಹನ ದಾಸ್ ಅವರ ಆಯೋಗ ಒಂದು ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿತ್ತು. ಅದು ಈ ತಿಂಗಳಲ್ಲಿ, ಆಗಸ್ಟ್ ತಿಂಗಳಲ್ಲಿ 3ನೇ ತಾರೀಕಿರಬೇಕು. ಅನಂತರ ಸರ್ಕಾರ ಅದರ ಬಗ್ಗೆ ಪರಿಶೀಲನೆ ಮಾಡಿ ಅದಕ್ಕೆ ನಾವು ಪರಿಷ್ಕರಣೆ ಮಾಡಿ ಜಾರಿ ಮಾಡ್ತೀವಿ ಅಂತ ಹೇಳ್ತು. ಪರಿಷ್ಕರಣೆ ಮಾಡುವಾಗ ಸರ್ಕಾರ ನಾಗಮೋಹನ ದಾಸ್ ಅವರ ನೀಡಿರುವ ಆಯೋಗದ ಮುಖ್ಯವಾದ ಶಿಫಾರಸು ಪರಿಶಿಷ್ಟ ಜಾತಿಯವರನ್ನು 5 ಪ್ರವರ್ಗಗಳಲ್ಲಿ ವಿಭಾಗ ಮಾಡಬೇಕು ಅಂತ ಏನು ಆಯೋಗದವರು ಶಿಫಾರಸು ಮಾಡಿದ್ರು, ಅದನ್ನು ಸರ್ಕಾರ ಕೈಬಿಟ್ಟಿತು. 5 ಪ್ರವರ್ಗಗಳ ಬದಲಾಗಿ 3 ಪ್ರವರ್ಗಗಳನ್ನು ಮಾಡಿತು. ಈ 3 ಪ್ರವರ್ಗಗಳನ್ನು ಮಾಡುವಾಗ ಕೆಲವೊಂದು ತಪ್ಪುಗಳು, ಪ್ರಮಾದಗಳು ಆಗಿವೆ, ಚಿಕ್ಕ ಪುಟ್ಟ ಪ್ರಮಾದಗಳು. ಅದರ ಬಗ್ಗೆ ನಾನಿವಾಗ ಮಾತಾಡ್ತಾ ಇಲ್ಲ. ಮುಖ್ಯವಾದ ಪ್ರಮಾದ, ಮುಖ್ಯವಾದ ತಪ್ಪು, ಘನಘೋರವಾದ ತಪ್ಪು ಏನಾಗಿದೆ ಅಂದರೆ, ನಾಗಮೋಹನ ದಾಸ್ ಅವರ ಆಯೋಗವು 1% ಮೀಸಲಾತಿಯನ್ನು ಅತ್ಯಂತ ಶೋಷಿತರಾಗಿರುವ ಅಲೆಮಾರಿ ಸಮುದಾಯಗಳಿಗೆ ಕೊಡಬೇಕು ಅಂತ ಏನು ಹೇಳಿತ್ತು ಆಯೋಗ, ಅದನ್ನು ಸರ್ಕಾರ ಕೈಬಿಟ್ಟು ಆ ಅತ್ಯಂತ ಶೋಷಿತ ಅಲೆಮಾರಿ ಸಮುದಾಯಗಳನ್ನು ಬೋವಿ, ಲಂಬಾಣಿ, ಕೊರಚ, ಕೊರಮ ಅಂತಕ್ಕಂಥ ಒಂದು ಸ್ಪೃಶ್ಯ ಜಾತಿಯ ಸಮುದಾಯಗಳ ಗುಂಪಿಗೆ ಸೇರಿಸಿ ರಾಜ್ಯ ಸರ್ಕಾರ ಕರ್ನಾಟಕದ ಅತ್ಯಂತ ಶೋಷಿತ ಅಲೆಮಾರಿ ಸಮುದಾಯಗಳ ಭವಿಷ್ಯವನ್ನು ಕಗ್ಗೊಲೆ ಮಾಡಿತು. ಈ ವಿಚಾರದಲ್ಲಿ ಮತ್ತೆ ಹೋರಾಟ ಅಲೆಮಾರಿ ಸಮುದಾಯಗಳು ನಡೆಸಿದ್ದಾರೆ. ತಕ್ಕ ಮಟ್ಟಿಗೆ ಮಾದಿಗ ಸಮುದಾಯದವರು ಅದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಆದರೆ ಉಳಿದ ಯಾವ ಸಮುದಾಯಗಳು ಆ ಅಲೆಮಾರಿಗಳ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇಲ್ಲ. ಇದು ನನಗೆ ವೈಯಕ್ತಿಕವಾಗಿ ಅತ್ಯಂತ ದುಃಖದ ವಿಚಾರ ಆಗಿದೆ. ಯಾಕೆಂದರೆ ಸಾಮಾಜಿಕ ನ್ಯಾಯಕ್ಕಾಗಿ, ಶೋಷಿತರ ಸಬಲೀಕರಣಕ್ಕಾಗಿ ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಸಮಿತಿ 45 ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿದೆ. ಆದರೆ ಇಂಥ ಒಂದು ಅತ್ಯಂತ ಸಂಕಷ್ಟ ಮತ್ತು ಬಿಕ್ಕಟ್ಟಿನ ಸಮಯದಲ್ಲಿ ದಲಿತ ಸಂಘರ್ಷ ಸಮಿತಿಯ ಮುಖಂಡರುಗಳು ಅದೇಕೋ ಏನೋ ಅವರು ಮೌನವಾಗಿದ್ದಾರೆ ಅನ್ನೋದು ನನಗೆ ಸಹಿಸಿಕೊಳ್ಳಲಿಕ್ಕೆ ಆಗ್ತಾ ಇಲ್ಲ. ತುಂಬ ದುಃಖ ಆಗ್ತಾ ಇದೆ. ಸ್ವಲ್ಪ ಸ್ವಲ್ಪ ಸಾತ್ವಿಕವಾದಂಥ ಕೋಪ ಕೂಡ ಬರ್ತಾ ಇದೆ. ಆದ್ದರಿಂದ ಈಗ ಪ್ರತಿಯೊಬ್ಬರೂ ಮಾನವತಾವಾದಿಗಳು, ಪ್ರತಿಯೊಬ್ಬರೂ ಸಂವಿಧಾನ ಪರರು ಅಲೆಮಾರಿಗಳಿಗೆ ನ್ಯಾಯ ಸಿಕ್ಕಬೇಕು ಅಂತಕ್ಕಂಥ ಒಂದು ಹೋರಾಟದಲ್ಲಿ ತನು ಮನ ಧನ ತೊಡಗಿಸಿ ಅವರು ಹೋರಾಟದಲ್ಲಿ ಭಾಗಿಯಾಗಬೇಕು ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು. ನಾನು ಮಂಗಳೂರು ವಿಜಯ್, ಬೆಂಗಳೂರಿನಲ್ಲಿದ್ದೇನೆ. ದಲಿತ ಸಂಘರ್ಷ ಸಮಿತಿಯಲ್ಲಿ 45 ವರ್ಷದಿಂದ ನಾನು ಅವರ ಜೊತೆಗೆ ಇದ್ದೇನೆ. ನಾನು ಸಹ ದಲಿತ ಸಮುದಾಯದವನಲ್ಲ, ಆದರೆ ನಾನು ಮನುಷ್ಯತ್ವದ ಪರವಾಗಿರೋನು, ಸಂವಿಧಾನದ ಪರವಾಗಿರೋನು. ಆ ನೆಲೆಗಟ್ಟಿನಿಂದಲೇ ನಾನು ಸಮಾಜವಾದಿ ಚಿಂತನೆಯ ಹಿನ್ನೆಲೆಯವನು. ಆದ್ರೂ ಆ ಸಮಾಜವಾದಿ ಚಿಂತನೆ ಅಂದರೆ ಶೋಷಿತರಿಗೆ ನ್ಯಾಯವನ್ನು ಕೊಡಿಸುವುದೇ ಆಗಿದೆ ಅನ್ನೋದು ನನ್ನ ತಿಳುವಳಿಕೆ ಆಗಿರೋದರಿಂದ ನಾನು ದಲಿತ ಸಂಘರ್ಷ ಸಮಿತಿನಲ್ಲಿ 45 ವರ್ಷ, 50 ವರ್ಷಗಳ ಕಾಲ ಅವರ ಜೊತೆಗೆ ಇದ್ದು ನಾನು ಶತಮಾನಗಳಿಂದ ನನಗೆ ಅಂಟಿಕೊಂಡು ಬಂದಿರುವ ಒಂದು ಪಾಪವನ್ನು ತೊಳೆದುಕೊಳ್ಳಬೇಕು ಅಂತ ನಾನು ಶೋಷಿತರ ಜೊತೆಗಿದ್ದೇನೆ. ಇವಾಗಲೂ ನನಗೆ ಅತ್ಯಂತ ಶೋಷಿತರೇ ಮುಖ್ಯ, ಅವರಿಗೆ ನ್ಯಾಯ ಸಿಗಬೇಕು, ಮನುಷ್ಯತ್ವ ಎಲ್ಲರಿಗೂ ದೊರಕಬೇಕು ಅನ್ನೋದನ್ನು ತಮಗೆ ಹೇಳಿ ನನ್ನ ಮಾತುಗಳನ್ನು ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ನಮಸ್ಕಾರ.